ಹನ್ನೊಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ, ಎಂಟನೇ ತಿರುನಾಳ್, ಉತ್ತರ ಫಲ್ಗುನಿ ನಕ್ಷತ್ರ. ಅವತ್ತು ಮೇಲುಕೋಟೆಯಲ್ಲಿ ಅತ್ಯಂತ ಸಂಭ್ರಮದ ಸಂಜೆ. ಬ್ರಹ್ಮೋತ್ಸವದಲ್ಲಿಯೇ ಅತ್ಯಂತ ವಿಶಿಷ್ಟವಾದ ಒಂದು ಉತ್ಸವ ತೆಪ್ಪೋತ್ಸವ. ತೆಪ್ಪೋತ್ಸವವನ್ನು ನೋಡೋದಕ್ಕೆ ಎರಡು ಕಣ್ಣುಗಳು ಸಾಲೋದಿಲ್ಲ. ಇಡೀ ಕಲ್ಯಾಣಿಯನ್ನು ಜಗಮಗಿಸುವ ದೀಪಾಲಂಕಾರಗಳಿಂದ ಅಲಂಕಾರ ಮಾಡಲಾಗಿರುತ್ತೆ. ಸುಮಾರು ಮೂವತ್ತು ಸಾವಿರ ಜನ ಕುಳಿತುಕೊಂಡು ಸಂಜೆ ಆ ದೀಪೋತ್ಸವದ ವೈಭವವನ್ನು ನೋಡ್ತಾರೆ. ಸುಂದರವಾಗಿ ಮಾಡಿದ ತೆಪ್ಪವನ್ನು ಕಟ್ಟಲಾಗುತ್ತೆ. ತೆಪ್ಪ ಮಂಟಪದಲ್ಲಿ ಕಲ್ಯಾಣಿಯ ಮಧ್ಯದ ನೀರಿನಲ್ಲಿ ಚಲುವ ನಾರಾಯಣ ಸ್ವಾಮಿಯವರು ಸಂಜೆಯ ಜಲವಿಹಾರವನ್ನು ನಡೆಸ್ತಾರೆ. ಆ ಜಲವಿಹಾರವನ್ನು ವೈರಮುಡಿ ಬ್ರಹ್ಮೋತ್ಸವದ ಅತ್ಯಂತ ಒಂದು ಪ್ರಮುಖ ದಿನಗಳಲ್ಲಿ ಒಂದಿದು. ಸುಂದರವಾದ ಆಭರಣಗಳು, ರಾಜಮುಡಿ, ಅದರ ಪಚ್ಚೆ, ವೈರ ವಜ್ರಗಳನ್ನು ಧರಿಸ್ಕೊಂಡು ಚಲುವರಾಯ ಸ್ವಾಮಿಯವರು ಉತ್ಸವಕ್ಕೆ ಸಂಜೆ ಆರು ಗಂಟೆಗೆ ತೆಪ್ಪೋತ್ಸವಕ್ಕೆ ಬರ್ತಾರೆ. ಒಂದು ಹರ್ಷೋದ್ಗಾರ, ಶಂಖದ ಧ್ವನಿಗಳು, ವಾದ್ಯದ ಧ್ವನಿಗಳಲ್ಲಿ ಚಲುವರಾಯ ಸ್ವಾಮಿ ಒಳಗಡೆ ಬಂದು ಕುಂತ್ಕೊಂಡಾಗ ಮಂಗಳ ವಾದ್ಯಗಳ ಜೊತೆಯಲ್ಲಿ ತೆಪ್ಪೋತ್ಸವ ನಡೆಯುತ್ತೆ. ತೆಪ್ಪೋತ್ಸವವನ್ನು ಯಾಕಪ್ಪ ನಾವು ನೋಡಬಾರ್ದು ಅಂತ ಅನಿಸುತ್ತೆ ಆ ವಿಡಿಯೋಗಳನ್ನು ನೋಡಿದ್ರೆ. ನೀವು ವಿಡಿಯೋಗಳನ್ನು ನೋಡಿದ್ರೇ ಅಷ್ಟು ಸಂತೋಷ ಪಡೋದಾದರೆ, ನೀವೇ ಅದೇ ಜಾಗದಲ್ಲಿದ್ದರೆ ಎಷ್ಟು ಸಂತೋಷ ಪಡ್ಬೋದು ಅನ್ನೋದನ್ನು ಊಹಿಸ್ಕೊಳ್ಳೋಕ್ಕೂ ಆಗಲ್ಲ. ನೀವು ಆ ಸಂತೋಷವನ್ನೇನಾದರೂ ನೀವು ಅನುಭವಕ್ಕೆ ಪಡ್ಕೋಬೇಕು, ಎಕ್ಸ್ಪೀರಿಯನ್ಸ್ ಮಾಡಬೇಕು ಅನ್ನೋದಾದರೆ ದಯವಿಟ್ಟು ಮೇಲ್ಕೋಟೆಗೆ ಬನ್ನಿ. ಆರು ಗಂಟೆಯಿಂದ ಒಂಬತ್ತು ಗಂಟೆ ತನಕ ನಡೆಯುವಂತಹ ಲೇಸರ್ ಶೋ ಸಮೇತವಾಗಿರುವಂತಹ ಈ ಚಲುವನಾರಾಯಣನ ವೈಭವವನ್ನು ನೋಡಿ ಅದ್ಭುತ ಅಂತ ಅನಿಸುತ್ತೆ.